ಹಾಯ್, ಹಲೋ, ನಮಸ್ತೆ. ಬಿಗ್ ಬಾಸ್ ಮತ್ತೊಂದು ವಿಡಿಯೋಗೆ ಸ್ವಾಗತ. ಈ ವಾರ 10 ಸ್ಪರ್ಧಿಗಳ ಪೈಕಿ 8 ಜನ ನಾಮಿನೇಟೆಡ್ ಆಗಿದ್ದಾರೆ. Hanumantha, Trivikrama, Mokshitha, Dhanraj, Ugram Manju, gouthamijadav, Chaitra Kundapura, Aishwarya 13ನೇ ವಾರಕ್ಕೆ ನಾಮಿನೇಟ್ ಆಗಿದ್ದಾರೆ ಅಂತಲೇ ಹೇಳ್ಬೋದು ಇಷ್ಟು ಜನನು. ಹಾಗೆ ಶನಿವಾರ ವೋಟಿಂಗ್ ರಿಸಲ್ಟಲ್ಲಿ ಯಾರಿಗೆ ಅತಿ ಹೆಚ್ಚು ವೋಟ್ ಬಂದಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಗುರುವಾರ ರಾತ್ರಿ ವೋಟಿಂಗ್ ಲೈನ್ ಓಪನ್ ಆಗಿ ಸ್ಯಾಟರ್ಡೆ 10 ಓ ಕ್ಲಾಕಿಗೆ ಇವತ್ತು ಕ್ಲೋಸ್ ಆಗಿದೆ 10 ಗಂಟೆಗೆ ಅಂತಲೇ ಹೇಳ್ಬೋದು. ಗುರುವಾರದಿಂದ ಇವತ್ತುವರೆಗೂ ಫಸ್ಟ್ ಪ್ಲೇಸಲ್ಲಿರೋದೇ ಹನುಮಂತ ಅವರು. ಅವ್ರ ಪ್ಲೇಸಲ್ಲಿ ಇನ್ನೂ ಯಾರೂ ಚೇಂಜ್ ಆಗಿಲ್ಲ, ಅವರೇ ಫಸ್ಟ್ ಪ್ಲೇಸಲ್ಲಿದ್ದಾರೆ. ಗುರುವಾರ, ಶುಕ್ರವಾರ ಇವತ್ತು ನೋಡಿದ್ರು ಅವರೇ ಫಸ್ಟ್ ಪ್ಲೇಸಲ್ಲಿದ್ದಾರೆ. ಗುರುವಾರದಿಂದ ಇಲ್ಲಿವರೆಗೂ ಅತಿ ಹೆಚ್ಚು ವೋಟ್ ಬಂದಿರೋದು ಹನುಮಂತ ಅವರಿಗೆ. ಇವರಿಗಂತೂ ತುಂಬ ಜನ ಫ್ಯಾನ್ಸ್ ಇದ್ದಾರೆ ಅಂತಲೇ ಹೇಳ್ಬೋದು. ಗುರುವಾರದಿಂದ ಇಲ್ಲಿವರೆಗೂ ಫಸ್ಟ್ ಪ್ಲೇಸಲ್ಲೇ ಇದ್ದಾರೆ. ಹಾಗೆ ಸೆಕೆಂಡ್ ಪ್ಲೇಸಲ್ಲಿರೋದು ತ್ರಿವಿಕ್ರಮ್ ಅವರು. ಮೋಕ್ಷಿತಾ ಪೈ ಮತ್ತು ತ್ರಿವಿಕ್ರಮ್ ಅವರಿಗೆ ವೋಟಿಂಗಲ್ಲಿ ಕೆಳಗೆ ಮೇಲೆ ಆಗ್ತಿತ್ತು, ಆದರೂ ಲಾಸ್ಟಿಗೂ ತ್ರಿವಿಕ್ರಮ್ ಅವರು ಸೆಕೆಂಡ್ ಪ್ಲೇಸಲ್ಲೇ ಇದ್ದಾರೆ ಅಂತಲೇ ಹೇಳ್ಬೋದು. ಈ ರಿಸಲ್ಟ್ನ ಜಿಯೋ ಸಿನಿಮಾದಲ್ಲಿ ತೋರಿಸೋದಿಲ್ಲ, ಅವ್ರಿಗೆ ಮಾತ್ರ ಗೊತ್ತಾಗೋದು. ನಾವು ಕೆಲವೊಂದು ಪೋಲು ಮತ್ತು ವೆಬ್ಸೈಟ್ ನೋಡಿ ಈ ರಿಸಲ್ಟ್ನ ಹೇಳ್ತಿರೋದು. ಹಾಗೆ ಸೆಕೆಂಡ್ ಪ್ಲೇಸಲ್ಲಿ ತ್ರಿವಿಕ್ರಮ್ ಇದ್ದಾರೆ, ಮೋಕ್ಷಿತಾ ಪೈ ಅವರು ಥರ್ಡ್ ಪ್ಲೇಸಲ್ಲಿದ್ದಾರೆ ಅಂತಲೇ ಹೇಳ್ಬೋದು. ಬಿಗ್ ಬಾಸ್ ಸೀಸನ್ 11ರಲ್ಲಿ ಅತಿ ಹೆಚ್ಚು ಫ್ಯಾನ್ಸ್ ಹೊಂದಿರುವ ಸ್ಪರ್ಧಿಗಳಂದರೆ ತ್ರಿವಿಕ್ರಮ್, ಹನುಮಂತ ಮತ್ತು ಮೋಕ್ಷಿತಾ ಪೈ. ಸೊ ಇವ್ರು ನಾಮಿನೇಟ್ ಆದರೆ ಸಾಕು, ತುಂಬ ಜನ ವೋಟ್ ಮಾಡ್ತಾರೆ ಅಂತಲೇ ಹೇಳ್ಬೋದು. ಮತ್ತು ವೋಟಿಂಗ್ ರಿಸಲ್ಟಲ್ಲಿ ಅಷ್ಟೇ ಈ ಮೂವರೇ ಟಾಪ್ 3ಯಲ್ಲೇ ಇರ್ತಾರೆ. ಹನುಮಂತ, ಮೋಕ್ಷಿತಾ ಪೈ ಮತ್ತು ತ್ರಿವಿಕ್ರಮ್. ಈ ಮೂರು ಜನದಲ್ಲೇ ವೋಟಿಂಗ್ನಲ್ಲಿ ಕೆಳಗೆ ಮೇಲಾಗುತ್ತೆ ಅಂತ ಹೇಳ್ಬೋದು. ಹಾಗೆ ಫೋರ್ತ್ ಪ್ಲೇಸಲ್ಲಿರೋದು dhanraj ಅವರು. ಈ ವಾರ ತುಂಬ ಚೆನ್ನಾಗಿ ಪರ್ಫಾರ್ಮೆನ್ಸ್ ಮಾಡಿದ್ರು ಅಂತ ಉತ್ತಮ ಸದಾ ಕೊಟ್ಟಿದ್ದಾರೆ. ಹಾಗೆ ಇವರಿಗೂ ವೋಟ್ ಬಂದಿದೆ, ಇವರು ಫೋರ್ತ್ ಪ್ಲೇಸಲ್ಲಿದ್ದಾರೆ. ಹಾಗೆ ಇನ್ನು ಫಿಫ್ತ್ ಪ್ಲೇಸಲ್ಲಿ ಬಂದು ugram manju ಅವರು. ugram manju ಅವರು ಸಿಕ್ಸ್ತ್ ಪ್ಲೇಸಲ್ಲಿ ಇದ್ರು, ಇವಾಗ ಫಿಫ್ತ್ ಪ್ಲೇಸಲ್ಲಿ ಬಂದಿದ್ದಾರೆ. ಹಾಗೆ ಸಿಕ್ಸ್ತ್ ಪ್ಲೇಸಲ್ಲಿರೋದು ಇವಾಗ gouthamijadav ಅವರು. ಇವಾಗ ಅವ್ರಿಗೆ ವೋಟ್ ಕಮ್ಮಿ ಆಯಿತು ಅನಿಸುತ್ತೆ. ನಿನ್ನೆ ಫಿಫ್ತ್ ಪ್ಲೇಸಲ್ಲಿ ಇದ್ದರು, ಇವಾಗ ಕಮ್ಮಿ ಬಂದಿದೆ ವೋಟು. ಹಾಗಾಗಿ ಸಿಕ್ಸ್ತ್ ಪ್ಲೇಸಲ್ಲಿರೋದು gouthamijadav ಅವರು. ಸೆವೆಂತ್ ಪ್ಲೇಸಲ್ಲಿರೋದು ಐಶ್ವರ್ಯ, ಮತ್ತು ಬಾಟಮಲ್ಲಿರೋ ಕೊನೆಯಲ್ಲಿರೋದು ಏಯ್ತ್ ಪ್ಲೇಸಲ್ಲಿ ಚೈತ್ರಾ ಕುಂದಾಪುರ ಅಂತ ಹೇಳ್ಬೋದು. ಬಾಟಮ್ 3ಯಲ್ಲಿರೋದು gouthamijadav, ಚೈತ್ರಾ ಕುಂದಾಪುರ ಮತ್ತು ಐಶ್ವರ್ಯ. ಈ ವಾರ ಹೋಗದಿದ್ದರೆ ಈ ಮೂರು ಜನದಲ್ಲಿ ಒಬ್ಬರು ಮನೆಗೆ ಹೋಗ್ಬೋದು ಅಂತ ನನ್ನ ಅನಿಸಿಕೆ ವೋಟಿಂಗ್ ಪ್ರಕಾರ. ಗುರುವಾರದಿಂದ ಇಲ್ಲಿವರೆಗೂ ವೋಟಿಂಗ್ ರಿಸಲ್ಟಲ್ಲಿ ನೋಡಿದ್ರೆ ಫಸ್ಟ್ ಪ್ಲೇಸಲ್ಲಿರೋದು ಹನುಮಂತ ಲಂಬಾಣಿ, ಸೆಕೆಂಡ್ ಪ್ಲೇಸಲ್ಲಿರೋದು ತ್ರಿವಿಕ್ರಮ್ ಅವರು, ಹಾಗೆ ಥರ್ಡ್ ಪ್ಲೇಸಲ್ಲಿರೋದು ಮೋಕ್ಷಿತಾ ಪೈ, ನಾಲ್ಕನೇ ಪ್ಲೇಸ್ನಲ್ಲಿರೋದು dhanraj ಆಚಾರ್ ಅವರು, ಫಿಫ್ತ್ ಪ್ಲೇಸಲ್ಲಿರೋದು ugram manju, ಸಿಕ್ಸ್ತ್ ಪ್ಲೇಸಲ್ಲಿರೋದು gouthamijadav, ಸೆವೆಂತ್ ಪ್ಲೇಸಲ್ಲಿರೋದು ಐಶ್ವರ್ಯ, ಹಾಗೆ ಬಾಟಮಲ್ಲಿರೋದು ಚೈತ್ರಾ ಕುಂದಾಪುರ ಅವರು.
ಹಾಗೆ ನಿಮ್ಮ ಪ್ರಕಾರ ಈ ವಾರ ಯಾರು ಹೋಗ್ಬೋದು ಅಂತ ಕಮೆಂಟ್ ಮಾಡಿ. ಈ 8 ಜನ ಸ್ಪರ್ಧಿಗಳ ಪೈಕಿ ಚೈತ್ರ ಕುಂದಾಪುರ ಅವ್ರನ್ನ ಇಟ್ಕೊಂಡು ಐಶ್ವರ್ಯ ಅವ್ರನ್ನ ಎಲಿಮಿನೇಟ್ ಮಾಡಬಹುದು ಈ ವಾರ. ಇವರು ಚೈತ್ರ ಕುಂದಾಪುರ ಅವರು TRP material, ಅದಕ್ಕೆ ಎಲಿಮಿನೇಟ್ ಮಾಡದೆ ಇಟ್ಕೊಬಹುದು. ಇನ್ನು gouthamijadav ಮತ್ತು ಐಶ್ವರ್ಯ ಇವರಿಬ್ಬರಲ್ಲಿ ಒಬ್ಬರು ಈ ವಾರ ಹೋಗ್ಬೋದು.